ಹೇಳಿ ಸರ್ ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ ಎರಡು ದಿನದಿಂದ ನಾನೇನು ಊಟ ಮಾಡಲ್ಲ ಬೇಸರ ಆಗಿತ್ತು ಯಾರಿಗಾರು ಮಾಧ್ಯಮದವ್ರ್ ಅಷ್ಟೇ ನಾನು ಕ್ಷಮೆ ಕೇಳೋದು ಇನ್ನು ಯಾರಿಗೂ ಉತ್ತರ ಕೊಡ್ಬೇಕಾದ ಯಾಕೆಂದ್ರೆ ಇಲ್ಲಿ ತನಕ ನಿಮ್ಮಿಂದ ಬಂದಿರ್ತೀವಿ ನಿಮ್ಮಿಂದ ಬೆಳೆದಿರ್ತೀವಿ ನಿಮ್ಗೆ ಅಷ್ಟೇ ಉತ್ತರ ಕೊಡಬೇಕು ಮುಗಿದೋಯ್ತು ನಿಮ್ಗೆ ಸೇರಿ ಅವ್ರು ಯಾರು ಅಂತ ನಂಗೆ ಗೊತ್ತಿಲ್ಲ ಫಸ್ಟ್ ಟೈಮ್ ಹೆಸರು ಕೇಳಿದ್ದೆ ಮಿಕ್ಕಿದ್ದವ್ರು ಅದೇ ಒಂದು ನಿಮಿಷ ಕಾನೂನು ಆಗಲಿ ಈಗ ನಾನಿಲ್ಲಿ ಉತ್ತರ ಕೊಡ್ತಾ ಏನಂದರೆ ನಿನ್ನೆ ಒಂಚೂರು ಕೋಪದಲ್ಲಿ ಮಾಧ್ಯಮಕ್ಕೆ ಬೇಜಾರು ಮಾಡಿ ಅವ್ರಿಗೆಲ್ಲ ನಾನು ಉತ್ತರ ಕೊಡೋಕತ್ತಿಲ್ಲ ನಾನು ಉತ್ತರ ಒಂದು ನಿಮಿಷ ಸರ್ ನೀವು ಎಷ್ಟು ಕೇಳಿದ್ರೆ ನಾನು ಉತ್ತರ ಕೊಡೋಲ್ಲ ನಂಗೆ ಅವ್ರು ಅವ್ರ ಹೆಸರು ಬಳಸೋಕೆ ಆಸಕ್ತಿ ಇಲ್ಲ ಇರಲಿ ಸರ್ ಸುಳ್ಳು ನಾನೇ ಕೊಪ್ಕೊಳ್ಳಿ ದಯಮಾಡಿ ಹೇಳ್ತೀನಿ ಕೇಳಿ ಸರ್ ಇಲ್ಲ ನೀವು ಹೇಳೇಬೇಡಿ ಸರ್ ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊತೀನಿ ನಿಮ್ಮ ಹತ್ರ ಬಂದಿರೋದು ಏನಕ್ಕೆ ಅಂತ ಹೇಳಿದ್ರೆ ನಿಮ್ಮಿಂದ ತುಂಬ ಸಹಾಯ ಪಡ್ಕೊಂಡಿದ್ದೀನಿ ಇಲ್ಲಿವರೆಗೂ ಸಿನಿಮಾ ಕರಿಯರ್ಲಿ ಬೆಳೆದಿದ್ದೀನಿ ಒಂದೇ ಮಾತು ಹೇಳ್ತೀನಿ ನೀವು ಎಷ್ಟು ಕೇಳಿದ್ರು ಒಂದೇ ಉತ್ತರ ನೆನ್ನೆ ತುಂಬ ಆಕ್ರೋಶದಲ್ಲಿ ನನ್ನ ಮಾತು ಯಾರಿಗೆ ಬೇಜಾರಾಗಿದೆ ಅವರನ್ನು ಅಷ್ಟೇ ಕ್ಷಮೆ ಕೇಳಬೇಕು ಜನಗಳಿಗೆ ಒಂದು ನಿಮಿಷ ಸರ್ ನನಗೆ ಹೇಳೋಕ್ಕಷ್ಟೇ ಬಿಡಿ ಎರಡನೇದು ಮಾಧ್ಯಮದವ್ರಿಗೆ ಏನು ಬೇಜಾರಾಗಿದೆ ಅವ್ರಿಗೆ ಅಷ್ಟೇ ಕ್ಷಮೆ ಕೇಳಿ ಯಾಕೆಂದರೆ ನಿಮ್ಮಿಂದ ಎಲ್ಲ ತಿಂದಿರ್ತೀವಿ ನಾವು ಅನ್ನ ತಿಂದಿದ್ದೀವಿ ಆಯಿತಾ ಅದು ಬಿಟ್ಟು ಹೇಳಿದ್ರು ಇವ್ರು ಹಂಗೆ ಹೇಳಿದ್ರು ನಾವು ಉತ್ತರ ಕೊಡ್ಕೊಂಡ್ರು ನಾಳೆ ಇನ್ನೊಂದಕ್ಕೆ ಇನ್ನೊಂದು ಕೊಡ್ತಾರೆ ದಯಮಾಡಿ ಸರ್ ಹೇಳಿದ್ನಲ್ಲ ಇಲ್ಲಿಗೆ ಇದು ಮುಗಿತ್ತು ನನ್ನ ಕೆಲಸ ನಾನು ಕಂಪ್ಲೇಂಟ್ ಕೊಡ್ಬೇಕು ಒಂದ್ ನಿಮಿಷ ಸರ್ ಒಂದ್ ನಿಮಿಷ ಸರ್ ಸರ್ ದಯವಿಟ್ಟು ಇಲ್ಲ ಸರ್ ಯು ಸರ್ ಅವರು ಘಟನೆ ಒಂದ್ ನಿಮಿಷ ಒಂದ್ ನಿಮಿಷ ಓಪನ್ ಮಾಡಿ वो भी चलान